ನಮಸ್ತೆ ವೀಕ್ಷಕರೇ, Kannada Jyothi YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ದಿನ ನಾವು ದ್ವಿರುಕ್ತಿ ಬಗ್ಗೆ ತಿಳ್ಕೊಳ್ಳೋಣ. ದ್ವಿರುಕ್ತಿ ಹೆಸರೇ ಸೂಚಿಸುತ್ತಿರುವಂತೆ ದ್ವಿ ಎಂದರೆ ಎರಡು ಮತ್ತು ಉಕ್ತಿ ಎಂದರೆ ಮಾತು ಅಥವಾ ಹೇಳುವುದು ಎಂದು ಅರ್ಥ. ಹಾಗಾಗಿ ದ್ವಿರುಕ್ತಿ ಎಂದರೆ ಎರಡು ಬಾರಿ ಹೇಳುವುದು. ಸಂತೋಷ, ಅವಸರ, ಕೋಪ, ದುಃಖ ಮುಂತಾದ ಭಾವನೆಗಳನ್ನು ವ್ಯಕ್ತಪಡಿಸುವಾಗ ಮತ್ತು ಕೆಲವು ಸಂದರ್ಭಗಳನ್ನು ಒತ್ತಿ ಹೇಳುವ ಸಲುವಾಗಿ ದ್ವಿರುಕ್ತಿಯನ್ನು ಬಳಸಲಾಗುತ್ತದೆ. ಈ ದ್ವಿರುಕ್ತಿಗಳು ವಾಕ್ಯಕ್ಕೆ ವಿಶೇಷ ಅರ್ಥವನ್ನು ಕೊಡುವುದರ ಜೊತೆಗೆ ವಾಕ್ಯದ ಮತ್ತು ಭಾಷೆಯ ಸೌಂದರ್ಯವನ್ನು ಹೆಚ್ಚಿಸುವ ಅಲಂಕಾರಿಕ ಅಂಶವಾಗಿವೆ. ಉದಾಹರಣೆ, ಬೇಗ ಬೇಗ, ಲಘು ಲಘು, ಜಲ್ದಿ ಜಲ್ದಿ ಪದಗಳನ್ನು ಅವಸರದ ಸಮಯದಲ್ಲಿ, ಅಬ್ಬಬ್ಬ, ಆಹಾಹಾ ಪದಗಳನ್ನು ಸಂತೋಷದ ಸಮಯದಲ್ಲಿ, ಪದೇ ಪದೇ, ಸಲ ಸಲ, ಇರಲಿ ಇರಲಿ ಪದಗಳನ್ನು ಕೋಪದ ಸಮಯದಲ್ಲಿ. ಉದಾಹರಣೆಗೆ ಏನಾದರೂ ಕೋಪ ಬಂದಾಗ ಪದೇ ಪದೇ ಹೇಳಬೇಕಾ ನಿನಗೆ, ಆ ರೀತಿಯಾಗಿ ಪದಗಳನ್ನು ಬಳಸೋದನ್ನು ನಾವು ನೋಡಬಹುದು. ಇನ್ನು ಅಯ್ಯಯ್ಯೋ ಈ ರೀತಿಯ ಪದಗಳನ್ನು ದುಃಖದ ಸಮಯದಲ್ಲಿ ಬಳಸಲಾಗುತ್ತದೆ. ಕೆಲವು ಸಂದರ್ಭಗಳನ್ನು ಒತ್ತಿ ಹೇಳುವ ಸಮಯದಲ್ಲಿ, ಉದಾಹರಣೆಗೆ ತುದಿ ಅಥವಾ ಕೊನೆಗೆ ಎಂದು ಬಳಸುವ ಬದಲು ತುತ್ತ ತುದಿ ಎಂದು, ನಡುವೆ ಎಂದು ಹೇಳುವಾಗ ನಟ್ಟ ನಡುವೆ ಎಂದು, ಮೊದಲು ಎಂಬುದನ್ನು ಒತ್ತಿ ಹೇಳುವಾಗ ಮೊತ್ತ ಮೊದಲು ಎಂದು ಬಳಕೆ ಮಾಡಲಾಗುತ್ತದೆ. ಈಗ ಕೆಲವು ಸಂದರ್ಭಗಳನ್ನು ಒತ್ತಿ ಹೇಳೋದು ಅಂತ ಹೇಳಿದೆ ನಾನು. ಅಂತ ಹೇಳಿದ್ರೆ ತುತ್ತ ತುದಿ, ಈಗ ತುದಿ ತುದಿಗೆ ಅಂತ ಹೇಳೋ ಬದಲು ತುಂಬ ಕೊನೆಯಲ್ಲಿ, ತುಂಬ ಎಂಡಲ್ಲಿ ಅಂತ ಹೇಳೋದನ್ನು ತುತ್ತ ತುದಿ ಅಂತ ಒಟ್ಟಿಗೆ ಬಳಸಬಹುದು. ಈಗ ನಟ್ಟ ನಡುವೆ ಅಂತ ಬಂದಿದೆ. ಕಾಡಿನ ನಡುವೆ, ಕಾಡಿನ ಮಧ್ಯದಲ್ಲಿ ಅಂತ ಒತ್ತಿ ಹೇಳುವಾಗ ನಟ್ಟ ನಡುವೆ ಅಂತೇಳಿ ನಾವು ಅದನ್ನು ಆ ದ್ವಿರುಕ್ತಿಯನ್ನು ಬಳಸ್ತೇವೆ. ಮೊದಲು, ಎಲ್ಲಕ್ಕೂ ಮೊದಲು, ಎಲ್ಲರಿಗಿಂತಲೂ ಮೊದಲು ಅವರು ಪ್ರಾರಂಭ ಮಾಡಿದರು ಅಂತ ಹೇಳಬೇಕಾಗಿರುತ್ತೆ. ಆವಾಗ ಮೊತ್ತ ಮೊದಲು ಎಂಬ ದ್ವಿರುಕ್ತಿಯನ್ನು ಈಗ ವಿಶೇಷ ಸಂದರ್ಭಗಳನ್ನು ಒತ್ತಿ ಹೇಳುವಾಗ ಈ ರೀತಿಯಾಗಿ ಬಳಕೆ ಮಾಡಬಹುದು. ವಿದ್ಯಾರ್ಥಿಗಳು ಗಮನಿಸಬೇಕಾದ ವಿಷಯ ಏನಪ್ಪ ಅಂತ ಹೇಳಿದ್ರೆ, ದ್ವಿರುಕ್ತಿ ಮತ್ತು ಜೋಡು ನುಡಿಗಳ ನಡುವೆ ಗೊಂದಲವನ್ನು ಉಂಟು ಮಾಡ್ಕೊಳ್ತೀರಾ. ಇಲ್ಲಿ ಗೊಂದಲವನ್ನು ಮಾಡ್ಕೊಳ್ಬಾರ್ದು. ದ್ವಿರುಕ್ತಿಗಳು ಒಂದೇ ಪದವನ್ನು ಎರಡು ಬಾರಿ ಉಚ್ಚಾರಣೆ ಮಾಡ್ತೀವಿ, ಆದರೆ ಜೋಡು ನುಡಿಗಳಲ್ಲಿ ಎರಡು ಬೇರೆ ಬೇರೆ ಪದಗಳು ಬಳಕೆ ಆಗ್ತವೆ. ಉದಾಹರಣೆಗೆ ಹಳ್ಳ ಕೊಳ್ಳ, ಊರು ಕೇರಿ, ಈ ರೀತಿಯಾಗಿ ಬೇರೆ ಬೇರೆ ಪದಗಳು ಬಳಕೆ ಆಗ್ತವೆ. ಆದರೆ ದ್ವಿರುಕ್ತಿಯಲ್ಲಿ ಮನೆ ಮನೆ ಮನೆಗೆ ಈ ರೀತಿಯಾಗಿ ಒಂದೇ ಪದ ಎರಡೆರಡು ಬಾರಿ ಉಚ್ಚಾರಣೆಯಾಗೋದನ್ನು ನೋಡಬಹುದು.
ಇಲ್ಲಿ ಕೆಲವೊಂದಿಷ್ಟು ದ್ವಿರುಕ್ತಿಗೆ ಉದಾಹರಣೆಗಳನ್ನು ಕೊಟ್ಟಿದ್ದೀನಿ, ಗಮನಿಸಿ. ನಾನು ಓದಿ ಹೇಳ್ತೀನಿ. ಬನ್ನಿ ಬನ್ನಿ, ನಡೆ ನಡೆ, ಅಹಹ, ಬಂದೆ ಬಂದೆ, ಮೆಲ್ಲ ಮೆಲ್ಲನೆ, ಆಗಲಿ ಆಗಲಿ, ಇರಲಿ ಇರಲಿ, ಹೌದೌದು, ಅಬ್ಬಬ್ಬ, ಹೆಚ್ಚು ಹೆಚ್ಚು, ಚಿಕ್ಕ ಚಿಕ್ಕ, ದೊಡ್ಡ ದೊಡ್ಡ, ಕಟ್ಟ ಕಡೆಗೆ, ಓಡು ಓಡು, ಸಾಕು ಸಾಕು, ಈಗೀಗ, ಮನೆ ಮನೆ, ಕೇರಿ ಕೇರಿ, ಸಿಹಿ ಸಿಹಿ, ಶಿವ ಶಿವ, ನಿಲ್ಲು ನಿಲ್ಲು, ಅತ್ತು ಅತ್ತು, ಆಡಿ ಆಡಿ, ನಕ್ಕು ನಕ್ಕು, ಬೇರೆ ಬೇರೆ ಇತ್ಯಾದಿ. ಇನ್ನು ಹೆಚ್ಚಿನ ವ್ಯಾಕರಣ ಮಾಹಿತಿಗಾಗಿ kannada jyothi YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.